ವಯಸ್ಸಲ್ಲಿ ಅಮ್ಮ ಮಗ ಅಂದಾಗ ಆ ತರಲೆ, ತುಂಟಾಟ, ಬೈಗುಳ ಇವೆಲ್ಲ ಇದ್ದೇ ಇರುತ್ತೆ. What's your childhood memories with ಅಮ್ಮ ಯಾವಾಗ?
ಚೈಲ್ಡ್ಹುಡ್ ಮೆಮೊರೀಸ್ ಅಲ್ಲ, ಎಸ್ಟರ್ಡೇ ಮೆಮೊರೀಸು. ನಿನ್ನೆನೂ ಬೈಸ್ಕೊಂಡಿದ್ದೀನಿ.
ಹೌದಾ?
ನಾನು ಹೇಳ್ತೀನಲ್ಲ, ನಾನು ನಮ್ಮ ಮನೆಯಲ್ಲಿ ನಾನು ದಿನಕ್ಕೊಂದು ಸಲ ಆದರೂ ನಮ್ಮಮ್ಮನ ಹತ್ರ ಬೈಸ್ಕೊಳ್ಳಿಲ್ಲ ಅಂದರೆ ಅದು ದಿನ ದಿನ ಅಲ್ಲ ಅದು. ನಾನು ಹೇಳ್ತೀನಲ್ಲ, day without laughter is a day wasted, day without ಬೈಗುಳ is a day wasted. ನನಗೆ ನಮ್ಮಮ್ಮ ಬೈಬೇಕು ಏನಾದರೂ ಒಂದು.
ಓ ಹಂಗೆ.
ನಾನು ಮೊನ್ನೆ ಫೋನ್ ಮಾಡಿಬಿಟ್ಟು ಹೇಳಿದೆ, ಅನೌನ್ಸ್ಮೆಂಟ್ ಆಗಿದ ತಕ್ಷಣ ಫೋನ್ ಮಾಡಿದೆ, ಏನಾ ಅಂದರು. ನೋಡು ಇವಾಗ ಡಾಕ್ಟ್ರೇಟ್ ಸಿಕ್ಕಿದೆ, ಸ್ವಲ್ಪ ವ್ಯವಧಾನವಾಗಿ ಮಾತಾಡೋದನ್ನು ಕಲಿ, ಮತ್ತದೇ ನಾನು ಅಂತ ಅನ್ಬೇಡ, ಸ್ವಲ್ಪ ಡಾಕ್ಟ್ರೇಟ್ ಬಂದಿದೆ. ಅಯ್ಯೋ ಹೋಗ, ಅವೆಲ್ಲ ನನಗೆ ಬರಲ್ಲ. ಅದಕ್ಕೆ ಅವ್ರು ಹಂಗೆ ಇರಬೇಕು, ಚೇಂಜ್ ಆಗಿಬಿಟ್ರೆ ಅವ್ರು ಗಿರ್ಜಮ್ಮ ಆಗಿರಲ್ಲ.
ಇಲ್ಲ, ನಾರ್ಮಲ್ ಈಗ ನಮ್ಮನೆ ನಮ್ಮಮ್ಮ ಅಂದಾಗ್ಲೂ ಕೆಲವೊಂದ್ಸಲ ಹುಡ್ಕೊಂಡು ಹಿಡ್ಕೊಂಡು ಬೈಯೋದಿರುತ್ತೆ, ಕೆಲವೊಂದ್ಸಲ ಸುಮ್ಮನೆ ಬೈಯೋದಿರುತ್ತೆ. ಇದು ಓಕೆ.
ಅದೇ ನಮ್ಮಮ್ಮ, ಅದೇ ನಮ್ಮಮ್ಮ. ಏನಿಲ್ಲ, ಸುಮ್ಮನೆ ಕೂತಿದ್ರೆ ಯಾಕೆ ಹಿಂಗೆ ಕೂತಿದ್ಯಾ ಅನ್ನೋದಕ್ಕೆ ಬೈಯೋದಕ್ಕೂ ತಾಕತ್ತಿರೋದು ನಮ್ಮಮ್ಮ. ಕರೆಕ್ಟಾಗಿ ಕೂತಿದ್ರು ಯಾಕೆ ಕರೆಕ್ಟಾಗಿ ಕೂತಿದ್ಯಾ ಅಂತ ಬೈಯೋದಕ್ಕೂ ತಾಕತ್ತಿರೋದು ನಮ್ಮಮ್ಮ. ಏನೇ ಮಾಡಿದ್ರು ಕೆದಕಿ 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 ಬೈಯೋದಕ್ಕೆ ಅದು ನಮ್ಮಮ್ಮನಿಗೆ ಮಾತ್ರ ಸಾಧ್ಯ. And I love it.
ಇಲ್ಲ, ಆ ಬಾಂಡೇಜ್ ನಾನು ನೋಡಿದ್ದೀನಿ ಕಣ್ಣಾರೆ ಕೂಡ. I witness many times, ಇಲ್ಲ ಅಂತಲ್ಲ. ನಾನು ಫೋನ್ ಮಾಡಿದೆ ಗಿರಿಜಮ್ಮಂಗೆ, ಗಿರಿಜಮ್ಮ ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು ಅಂತ. You know what, ಈ 60 ವರ್ಷ ಕೆಲಸ ಮಾಡಿ ಮತ್ತು ಅದನ್ನು ಪಡೆಯುವ ಯೋಗ್ಯತೆ ಇರುವಂಥ ಒಬ್ಬ ಕಲಾವಿದೆ ಎಷ್ಟು ಹಂಬಲಿ thank you ಕಣೋ, thank you ಅಂದರೆ ಒಂಥರ ಮುಜುಗರದಲ್ಲಿ ಅದನ್ನು ಹೇಳೋ ರೀತಿ ಇದೆಯಲ್ಲ, ಯಪ್ಪ ಇವ್ರು ನಿಜವಾಗ್ಲೂ ದೊಡ್ಡವರು ಅನ್ಸ್ಬಿಡ್ತಾರೆ.
ಖಂಡಿತವಾಗ್ಲೂ ಹೌದು, ನಾವು ಕಲಿಬೇಕಾಗಿದೆ. ನಾವೇನೋ ಒಂಥರ ಫಾಸ್ಟ್ ಟ್ರ್ಯಾಕಲ್ಲಿ ನಾವು ಇಷ್ಟೊಂದೆಲ್ಲ ಒಂದು ಸಾಧನೆ ಮಾಡಬೇಕು, ಅಷ್ಟು ಮಾಡಬೇಕು, ಇಷ್ಟು ಮಾಡಬೇಕು, ದುಡ್ಡು ಮಾಡಬೇಕು, ಅದು ಮಾಡಬೇಕು, ಅದ್ರ ಹಿಂದೆ ಓಡೋಗ್ಬಿಟ್ಟಿದ್ದೀವಿ. ಅದು ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇಷ್ಟು ವರ್ಷ, 60 ವರ್ಷ, ಅಪ್ಪ ರಾಮ ಭಗವಂತ, 60 ವರ್ಷಗಳ ಕಾಲ ಅವರು ಮಾಡ್ಕೊಂಬಂದಿರುವಂಥ ಒಂದು ಸೇವೆ. ಆಮೇಲೆ ಹೇಳಿದ್ನಲ್ಲ, ಆಮೇಲೆ ನಾವು ದುಡಿಯೋದು, ಖರ್ಚು ಮಾಡೋದು ಅದೆಲ್ಲ ಸಾಮಾನ್ಯ. ಈ ಬೇರೆಯವ್ರಿಗೆ ಅಂತ ನಾನು ದುಡ್ದಿರೋದ್ರಲ್ಲಿ ನಾನು ಬೇರೆಯವ್ರಿಗೋಸ್ಕರ ದುಡಿಯೋದಕ್ಕೆ, ನಾನು ಬೇರೆಯವ್ರಿಗೋಸ್ಕರ ನಾನು ಸಹಾಯ ಮಾಡಬೇಕು ಅಂತ ದುಡಿಯೋ ಮನೋಭಾವ ಇದೆಯಲ್ಲ, ಅದು ಬರೋದು ಕಷ್ಟ. ಯಾಕಂದರೆ ನಾನು I want to do something, ನನ್ನ ಕೈಕಾಲು ನೆಟ್ಟಗಿರೋವರೆಗೂ ಯಾರ ಕೈಲಾಗಲ್ಲ ಅವ್ರಿಗೋಸ್ಕರ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, that is simply remarkable.
ಏನೋ ಯಾಕೆ ಇಷ್ಟ ಆಗ್ಬಿಡ್ತಾರೆ ಅಂದರೆ, ಈಗ ನಾನು ಮೊನ್ನೆ ಎಲ್ಲೋ ಸಿಕ್ಕಿದೆ ಯಾವುದೋ ಕಾರ್ಯಕ್ರಮದಲ್ಲಿ, ಸಿಕ್ಕಿದ ತಕ್ಷಣ ಹೇಗಿದೆಯಾ, ಚೆನ್ನಾಗಿದೆಯಾ, ಏ ಒಂದು ಸ್ವಲ್ಪ ಸ್ಮಾರ್ಟ್ ಆಗ್ಬಿಟ್ಟಿದ್ಯಾ ಅಂದರೆ she remembers, ಅವ್ರು ಅದನ್ನು ಕಮೆಂಟ್ ಮಾಡ್ತಾರೆ. ಅಂದರೆ ಪರ್ಸ್ನಲಾಗಿ ಎಲ್ಲರ ಜೊತೆ ಒಂದು ಒಡನಾಟ ಯಾವಾಗಲೂ ಇಟ್ಕೊಂಡಿರುವಂಥ ಕಲಾವಿದೆ.
ಯಾ, ಅವ್ರಿಗೆ she deserves it. Because ಏನಂದರೆ ಅವ್ರನ್ನ ಪ್ರೀತಿ ಮಾಡೋದು ಆ ಥರ ಜನ. ಆಮೇಲೆ ಅವರು ಕೊಡುವಂಥ ಒಂದು ಪ್ರೀತಿ ಗೌರವ ಇದೆಯಲ್ಲ, ಅದು ತೆಗ್ದಾಕುವಂಥದ್ದಲ್ಲ, ಮರೆಯುವಂಥದ್ದಲ್ಲ. So that is one thing great. Doctorate ಅನ್ನೋದು ಒಂದು ಅತ್ಯುತ್ತಮವಾದಂಥ ಒಂದು ಸಾಧನೆ ಪಡ್ಕೊಳ್ಳೋದು ಸುಮ್ಮನೆ ಇದಲ್ಲ. ಬಟ್ ಇನ್ನೊಂದೇನು ಅಂದರೆ, ಇನ್ನೂ ನನಗಿಂತ ಜಾಸ್ತಿ ಹೆಚ್ಚಾಗಿ ನನ್ನ ಹೆಂಡತಿಗೆ ಒಂದು ದೊಡ್ಡ ಆಸೆ ಏನಂದರೆ ನಮ್ಮ ಅಮ್ಮನಿಗೆ ಪದ್ಮಶ್ರೀ ಸಿಗಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ಅಮ್ಮ ಡಿಸರ್ವಿಂಗ್ ಅಂತ. ಆ್ಯಂಡ್ ಗ್ರೀಷ್ಮಾಗ ಒಂದೇನು ಅಂದರೆ, ಅಮಿತಾಬ್ ಬಚ್ಚನ್ ಬಿಟ್ಟರೆ ಬಿಗ್ಗೆಸ್ಟ್ ಸ್ಟಾರ್ ಇರೋದಂದರೆ ಗಿರಿಜಾ ಲೋಕೇಶ್. ಅವಳಿಗೆ ಬೇರೆ ಬೇರೆ ಯಾರು ಸ್ಟಾರ್ ಅಂತ ಅನ್ಸಲ್ಲ, ಆಕೆ ಯಾವಾಗಲೂ ಹೇಳ್ತಾ ಇರ್ತಾಳೆ. ಸೊ ಆ ರೀತಿಯಾದಂಥ ಒಂದು ಬಾಂಧವ್ಯ ಅವರಿಬ್ಬರದು. ನೋಡೋಣ, ಭಗವಂತ ಅವರ ಒಂದು ರೆಕಗ್ನಿಷನ್ ಸಿಕ್ಕಿ ಅವ್ರಿಗೆ ಪದ್ಮಶ್ರೀ ಸಿಕ್ಕರೆ ಇನ್ನೂ ಚೆನ್ನಾಗಿ ಆಚರಿಸೋಣ.
Of course, see that's how the beauty of ಸೊಸೆ ಮತ್ತು ಅತ್ತೆ, ಗ್ರೀಷ್ಮಾ ಮತ್ತು ಗಿರಿಜಮ್ಮ ಅವರಿಬ್ಬರ ನಡುವೆ. ಆ್ಯಕ್ಚುಲಿ ಪದ್ಮಶ್ರೀ ಬಗ್ಗೆ ಮಾತಾಡ್ತಿದ್ರು.
ಈ ವರ್ಷ 2025 ಸೂಪರ್ ಡೂಪರ್, ಅದರಲ್ಲೂ ಈ ಜನವರಿ ಬರ್ತ್ಡೇ ಮತ್ತು ನಿಮ್ಮ ಲೋಕೇಶ್ ಪ್ರೊಡಕ್ಷನ್ನ ಮಜಾ ಟಾಕೀಸ್ ಜನವರಿ 16, ಅದಕ್ಕೆ ಒಂದು ಡೆಕೆಡ್, 10 ವರ್ಷದ ಸಂಭ್ರಮ. ಗಿರ್ಜಮ್ಮಂಗೀಗ ಗೌರವ ಡಾಕ್ಟರೇಟ್, ಪದ್ಮಶ್ರೀನು ಬಂದ್ಬಿಟ್ರೆ ವಾವ್.
ದುರಾಸೆ ಅಲ್ಲ, ಅವಾರ್ಡ್ಗಳ ಬಗ್ಗೆ ವ್ಯಾಮೋಹ ಇಲ್ಲ ನಮಗೆ, ಎಸ್ಪೆಷಲಿ ನಮ್ಮ ಅಪ್ಪನಿಗೆ ಅದರದ್ದು. ಯಾಕಂದರೆ ಹಲವಾರು ಅವಾರ್ಡ್ಗಳು ನ್ಯಾಷನಲ್ ಲೆವೆಲಲ್ಲಿ ಬಂದು ಅನೌನ್ಸ್ ಆದಂಥ ಅವಾರ್ಡ್ಗಳು ರಾತ್ರಿ ಅನೌನ್ಸ್ ಆಗಿರುತ್ತೆ, ಬೆಳಗ್ಗೆ ಚೇಂಜ್ ಆಗೋಗಿರೋದು.
ಕರೆಕ್ಟ್,
ಸೊ ಅವ್ರಿಗೆ ರಾತ್ರಿ ಎಲ್ಲರೂ ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದವರು ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ನೋಡಿದ್ರೆ ಹೆಸರು ಬದಲಾಗಿದ್ದಾಗ ಅವ್ರು ಸಾಧಾರಣವಾಗಿ ನ್ಯೂಸ್ ಪೇಪರ್ ಓದ್ಬಿಟ್ಟು ಏನಿದು, ಏನು ರಿಯಾಕ್ಟ್ ಮಾಡ್ತಿಲ್ಲ. ಅವಾರ್ಡು ಗಿವಾರ್ಡು ಅವೆಲ್ಲ ಏನೂ ಬೇಡ, ಕೆಲಸ ಮಾಡ್ಬೇಕಷ್ಟೇ, ಯಾವ ಅವಾರ್ಡ್ ಇಟ್ಕೊಂಡು ನಾನೇನು ಮಾಡಲಿ, ಆ ಥರ ಇದ್ದಂಥ ಮನೋ. ಬಟ್ ಏನಂದರೆ ಅವಾಗಿನ ಒಂದು ಪರಿಸ್ಥಿತಿಗೂ ಇವಾಗಿನ ಒಂದು ಪರಿಸ್ಥಿತಿಗೂ ಕಂಟಿನ್ಯೂಸ್ ಆಗಿ ಈ ಥರ ಒಂದು ಸಾಧನೆ ಮಾಡ್ಕೊಂಡು ಬಂದಿರೋದಕ್ಕೆ ಅದು ಅವಾರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ರೆಕಗ್ನಿಷನ್ ಅಂತ ಅಂದರೆ ನನಗೆ ಭಾಳ ಖುಷಿ ಕೊಡುತ್ತೆ. ಈ ಪದ್ಮಶ್ರೀ ಆಗ್ಬೋದು, ಪದ್ಮವಿಭೂಷಣ ಆಗಿರ್ಬೋದು, ಅದು ಸಾಧನೆಗೆ ಕೊಡುವಂಥ ಒಂದು ರೆಕಗ್ನಿಷನ್. ಸೊ ನನ್ನ ತಾಯಿ ಕೂಡ ಯಾವ ಕಮ್ಮಿ ಸಾಧನೆನೂ ಮಾಡಿಲ್ಲ. ಸೊ ಅವ್ರಿಗೆ ಆ ರೆಕಗ್ನಿಷನ್ ಸಿಕ್ಕರೆ it is one. ಇವಾಗ ನೋಡಿ, ಇವಾಗ ಡಾಕ್ಟ್ರೇಟ್ ಅನ್ನೋದು ಎಷ್ಟು ಖುಷಿ ಇದೆ. ನಾನು I was very happy ಆ ಥರ ಅದು ಸಿಕ್ಕಿದೆ ಅಂತ, because it's a recognition. ಅದೇ ರೀತಿಲಿ ನ್ಯಾಷನಲ್ ಲೆವೆಲಲ್ಲೂ ರೆಕಗ್ನಿಷನ್ ಸಿಕ್ಕಾಗ ಅದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಂಥ ಒಂದು ರೆಕಗ್ನಿಷನ್ ಆಗುತ್ತೆ.
100%.
ಸೊ ಹಾಗಾಗಿ let us hope.
That's fantastic. ಅಂದರೆ ಆ ಥರ ಎಲ್ಲ ಮಗನೂ ಕೂಡ ಗರ್ವದಿಂದ ಫೀಲ್ ಮಾಡಿ ಹೇಳ್ಕೊಂಡೇ ಹೇಳ್ಕೊತಾರೆ. ಈಗ ಇವಾಗ ಅಮ್ಮನಿಗೆ ಅದು ಪ್ರದಾನ ಆಯಿತು, ಆದ ತಕ್ಷಣ ಫಸ್ಟ್ ಫೋನ್ ಕಾಲ್ ವಿಶ್ ಏನೋ ಆಯ್ತಾ?
ಎಲ್ಲ ನಾನು ಅದಕ್ಕೆ ಲೈವಲ್ಲಿ ನೋಡೋದಕ್ಕಾಗಿಲ್ಲ, ಅಂದರೆ ಅಲ್ಲಿ ಹೋಗಿ ನೋಡೋದಕ್ಕಾಗಿಲ್ಲ. ಸೊ ವೀಡಿಯೋ ಕಾಲ್ ಮಾಡಿಬಿಟ್ಟು ನೋಡಿದ್ದು, ಯಾಕಂದರೆ ನಮ್ಮದು ರಿಹರ್ಸಲ್ ನಡೀತಾ ಇರೋದ್ರಿಂದ ನಮ್ಮ ಕೆಲಸಕ್ಕೆ ಟೈಮ್ ಸಿಗಲಿಲ್ಲ.
ಓಕೆ.
ಬೆಂಗಳೂರಾಗಿದ್ದರೆ ಹೆಂಗೋ ಒಂದು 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 ಒನ್ ಅವರ್ ಹೋಗ್ಬೋದು. ಮೈಸೂರಿಗೆ ಹೋಗಿ ಅಲ್ಲಿ 2 ಗಂಟೆಗೆ ಪ್ರೋಟೋಕಾಲ್ ಇರುತ್ತೆ, 2 ಗಂಟೆಗೆ ಕೂತ್ಕೊಂಡು ಅದು ಮಾಡ್ಕೊಂಡೆಲ್ಲ ಬಂದು ಆಮೇಲೆ ಅವ್ರು ಇದು ಮುಗಿಯೋವರೆಗೂ ಆಚೆ ಬರೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಇದು ಈ ಜವಾಬ್ದಾರಿ ಕೂಡ ಇತ್ತು. ಆಮೇಲೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ಇದು ಏನು ಮೊಬೈಲಲ್ಲಿ ಲೈವ್ ನೋಡ್ಬೋದು, ರೆಕಾರ್ಡೆಡ್ ನೋಡ್ಬೋದು, ಎಲ್ಲ ಸಿಗುತ್ತೆ. ಸೊ ಅದನ್ನು ಹಾಗೆ ಸಂಭ್ರಮಿಸ್ತೀವಿ. ಇದು ಯಾವಾಗ ಜ್ಞಾಪಕ ಬಂತು ಅಂದರೆ, ನನಗೆ ಶಿವಣ್ಣ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದರು, ಅವ್ರು ಶೂಟಿಂಗಲ್ಲಿ ಇದ್ದಾಗ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ತೊಗೊಂಡಾಗ ಅಣ್ಣವರು ಅವ್ರು ಹೋಗೋಕ್ಕಾಗಲಿಲ್ವಂತೆ, ಅವಾಗ ಲೈವ್ ಸ್ಕ್ರೀನ್ ಹಾಕೊಂಡು ನೋಡಿದ್ರು ಅಂತ ಹೇಳಿದರು. ಅದೇ ರೀತಿಲಿ ನಾನು ಫೀಲಲ್ಲಿದ್ದೀನಿ, ಅಣ್ಣವ್ರು ದಾದಾ ಸಾಹೇಬ್ ತೊಗೊಂಡ್ರು, ನಮ್ಮಮ್ಮ ಡಾಕ್ಟ್ರೇಟ್ ತೊಗೋತಾ ಇದ್ದಾರೆ, ನಾನು ಲೈವಲ್ಲಿ ನೋಡ್ತಾ ಇದ್ದೀನಿ ಅಂತ.
ಇದಾದ್ಮೇಲೆ ಜನ ನಾವು ಅನ್ಕೋತೀವಿ ಒಂದು ಸೆಲೆಬ್ರೇಷನ್ ಇದ್ದೇ ಇರುತ್ತೆ, because ಕನ್ನಡದ ಹೆಣ್ಮಗಳು, ಹಿರಿಯ ಕಲಾವಿದೆ ಅಂತ. ಆ ಥರದ್ದು ಏನಾದರೂ ಸಂಭ್ರಮ, ಸಡಗರ, ಸೆಲೆಬ್ರೇಷನ್ ಪ್ಲಾನಿಂಗ್?
ಎಸ್, ಅಂದರೆ ಇದು ಅಮ್ಮನಿಗೆ ಒಂದು ಫೆಲಿಸಿಟೇಷನ್ ಪ್ಲ್ಯಾನ್ ಮಾಡ್ತಾ ಇದೀವಿ. ಅವ್ರ ಫ್ಯಾಮ್ಲಿ, ಅವರ ಸಂಬಂಧಿಕರು, ಫ್ರೆಂಡ್ಸು ಎಲ್ಲ ಸೇರಿ ಒಂದು ಗ್ರೀಟ್ ಮಾಡೋವಂಥದ್ದೊಂದು ಆರ್ಗನೈಸ್ ಮಾಡಬೇಕು ಅಂತ ಇದ್ದೀವಿ. ಸೊ ನಿಮ್ಮನ್ನು ಕರಿತೀನಿ, ದಯವಿಟ್ಟು ಬನ್ನಿ.
Definitely, of course.
So that's whole thing.
Okay, ಈ ಥರದ್ದು ಏನೇ ಸೆಲೆಬ್ರೇಷನ್ ಅಮ್ಮಂಗೆ ಇಷ್ಟ ಆಗುವಂಥದ್ದು ಏನಾದರೂ, ಅಡುಗೆ ಮಾಡೋದು, ಬಂದ ತಕ್ಷಣ ಅಮ್ಮಂಗೆ ಸರ್ಪ್ರೈಸ್ ಕೊಡೋದು, ಆ ಥರದ್ದು ಏನಾದರೂ?
ಆ ಥರದ್ದೆಲ್ಲ ಏನಿಲ್ಲ, ಏನು ಮಾಡಿದ್ರೂ ಖ್ಯಾತೆ ತೆಗಿತಾರೆ.
ಹಾಂ,
ಅವ್ರಿಗೆ ಇಷ್ಟ ಆಗಿರೋದು ಮಾಡಿದ್ರೂ ಇದರಲ್ಲಿ ಉಪ್ಪು ಕಮ್ಮಿ ಅಂತಾರೆ, ಖಾರ ಜಾಸ್ತಿ ಅಂತಾರೆ, ಬೈತಾರೆ. ಆದ್ರೂ ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ಹೋಗಿ ಮಲ್ಕೋತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಆ ರೀತಿಲಿ ನಮ್ಮಮ್ಮ ತುಂಬ ಫ್ಲೆಕ್ಸಿಬಲ್.
ಏನು ಮಾಡಿದ್ರೆ ಮಗ ಏನು ಮಾಡಿದ್ರೆ ಅಮ್ಮಂಗೆ ಖುಷಿ ಆಗುತ್ತೆ?
ಮಗ ಏನು ಮಾಡಿದ್ರೆ ಖುಷಿ ಆಗುತ್ತೆ? ಹಾಂ, ದುಡ್ಡು ಕೊಟ್ಟರೆ ಖುಷಿ ಆಗುತ್ತೆ ಅವ್ರಿಗೆ. ಯಾವುದಾದ್ರೂ ಪ್ರಾಬ್ಲಮ್ ಎಲ್ಲಕ್ಕಾದ್ರೂ ಹೋಗ್ತಾ ಇದ್ದೀವಿ ಅಂತಂದರೆ, ಏಯ್ ನೋಡೋ ಅವ್ರಿಗೆ ಈ ಥರದ್ದು ಇದೆಯಂತೆ ಅಂತಾನೆ. ಸರಿ ಆಯ್ತು, ಎಷ್ಟು ಬೇಕು ಅಂತ, ಸರಿ ಇಷ್ಟು ಕೊಡು ಅಂತಾರೆ. ಕೊಟ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ. ಆಹಾ ಸಾಕಪ್ಪ, ಸಾಕು ಸಾಕು ಸಾಕು, ನೀನು ಹಿಂಗೆ ಇರಪ್ಪ, ಪರವಾಗಿಲ್ಲ, ನೀನು ತೊಂದರೆ ಇಲ್ಲ ಅಂತಾರೆ. ಸೊ ನನಗೂ ಖುಷಿ, ಅವ್ರಿಗೆ ಏನಾದರೂ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ, ಅಮ್ಮನ ಖುಷಿ ಆಗುತ್ತೆ ಅಂದರೆ ಅದು ಏನು ಯಾವುದ್ಯಾವುದಕ್ಕೋ ಖರ್ಚು ಮಾಡ್ತೀವಿ, ಯಾವುದ್ಯಾವುದಕ್ಕೋ ವೇಸ್ಟ್ ಮಾಡ್ಕೋತೀವಿ. This is also part of our.
ನಂಗೆ ಕೆಲವೊಂದ್ಸಲ ಅಮ್ಮನ ನೋಡಿದ್ರೆ ಅನ್ಸೋದು, ಇನ್ನೂ ಹಸಿವಲ್ಲೇ ಇದ್ದಾರೆ ಅಮ್ಮ, ಅಂದರೆ ಪಾತ್ರಗಳ ನಿರ್ವಹಣೆಯಲ್ಲಿ ಅಥವಾ ಏನೋ ಕೆಲಸ ಮಾಡಬೇಕು ಅಂತ. ಅಂದರೆ ಬಿಡಪ್ಪ ಇಷ್ಟು ವರ್ಷ ಮಾಡಿದ್ದೀನಿ ಆರಾಮ್ ಕೂರ್ತೀನಿ ಅನ್ನುವ ಮನಸ್ಥಿತಿಲಿ ಇಲ್ವೇ ಇಲ್ಲ. I think she is inspires many. ನಮ್ಮನ್ನೆಲ್ಲ ಅವರ ಕೆಲಸಗಳೇನಿದೆ ಅದು ಅನುಕರಣೀಯ.
ಹೌದು. ಆಮೇಲೆ ಇನ್ನೊಂದೇನು ಅಂದರೆ, ನಾನು ಲೋಕೇಶ್ ಪ್ರೊಡಕ್ಷನ್ ಶುರು ಮಾಡಿದಾಗ ಒಂದೇ ಒಂದು ವಿಚಾರ ಅವ್ರು ಹೇಳಿದ್ದು ಬಹಳ ಮುಖ್ಯವಾಗಿ, ನೀನು ಎಷ್ಟು ಪ್ರೊಡಕ್ಷನ್ಗಳು ಮಾಡ್ತೀಯ, ಎಷ್ಟು ಹಣ ಗಳಿಸ್ತೀಯ ಅನ್ನೋದಲ್ಲ, ನಮ್ಮ ಪ್ರೊಡಕ್ಷನಲ್ಲಿ ಅಪ್ಪನ ಹೆಸರಿಟ್ಟಿರೋದ್ರಿಂದ ಊಟದ ಬಗ್ಗೆ ಕಂಪ್ಲೇಂಟ್ ಬರಬಾರ್ದು ಯಾವುದೇ. ಆಮೇಲೆ ನಾವು ಮಾಡೋದೇ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಇನ್ನೇನು ಮಾಡ್ತೀವಿ ಹೇಳಿ?
ಹೌದು
ಈ ಮನೆ ಗಾಡಿ ಎಲ್ಲ ಎಕ್ಸ್ಟ್ರಾಗಳಿವೆಲ್ಲ ನಾವು ಮಾಡ್ಕೊಂಡಿರೋದು. ಇಲ್ಲ ಅಂದರೆ ಬೇಕಾಗಿರೋದು ಅಷ್ಟೇ, ಒಂದು ಒಂದು ಹೊಟ್ಟೆ ತುಂಬಿಸ್ಕೋಬೇಕು, ಒಂದು ಮಾನ ಮುಚ್ಕೋಬೇಕು, ಇದಿಷ್ಟೇ ಬೇಕಾಗಿರೋದ್ರಿಂದ ನಾವು ಊಟಕ್ಕೋಸ್ಕರ ನಾವು ಮಾಡ್ತಾ ಇರೋಂತಹ ಒಂದು ಕೆಲಸ ಆಗಿದ್ದರಿಂದ ಯಾರಿಗೂ ಮೋಸ ಆಗಬಾರ್ದು. ಆಮೇಲೆ ಕ್ವಾಲಿಟಿ ಆಫ್ ಪ್ರೊಡಕ್ಷನ್, ನಾನು ಇವತ್ತಿನವರೆಗೂ ನನ್ನ ಪ್ರೊಡಕ್ಷನಲ್ಲಿ ಆಚೆ ಕಡೆಯಿಂದ ಊಟ ತರಿಸಿಲ್ಲ.
ಹೌದು
ನಾವು ಅಲ್ಲೇ ಅಡುಗೆ ಮಾಡಿಸೋದು, ಅಲ್ಲೇ ಇದು ಮಾಡಿಸೋದು. ಸೊ ಅದೊಂದು ಬಹಳ ಮುಖ್ಯವಾದದ್ದು. ಆಮೇಲೆ ನಾವು ಒಂದು ಇನ್ನು ನಮ್ಮ ಮನೆಯ ಒಂದು ವಿಶೇಷತೆ ಒಂದಿದೆ. ನಮ್ಮ ಮನೆಯ ಹೆಸರು ಶಬರಿ.
ಹೌದು.
ಅದು ಅಪ್ಪ ಕಾನ್ಷಿಯಸ್ ಆಗಿ ಇಟ್ಟಂಥ ಹೆಸರು. ನಾವು ಈ ಮನೆಗೆ ಬಂದು 31 ವರ್ಷ ಆಯಿತು. 31 ವರ್ಷದಲ್ಲಿ ನಮ್ಮ ಮನೆಯಲ್ಲಿ ಒಂದು ದಿನಾನೂ ಗೆಸ್ಟ್ ಇಲ್ಲದೆ ಇಲ್ಲ. ಒಂದು ದಿನಾನು. ನಾನು ಉತ್ಪ್ರೇಕ್ಷೆ ಅಲ್ಲ ನಾನು ಹೇಳ್ತಾ ಇರೋದು, I'm not exaggerating, it is the truth. ಒಂದು ದಿನಾನೂ ಗೆಸ್ಟ್ ಇಲ್ಲದೆ ಇಲ್ಲೋ ಇಲ್ಲ. ನಮ್ಮ ಮನೇಲಿ 5 ಜನ ಇದ್ದೀವಿ ಅಂದರೆ ಒಂದು 7 ಜನಕ್ಕೆ ಅಡುಗೆ ಮಾಡಿರ್ತೀವಿ, ಅಥವಾ 10 ಜನ ಇದ್ದೀವಿ ಅಂದರೆ ಒಂದು 13-14 ಜನಕ್ಕೆ ಅಡುಗೆ ಮಾಡ್ತೀವಿ. ಯಾವ ದೇವ್ರ ದಯೆಯಿಂದ ಆ ಟೈಮ್ಗೆ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ, ನಾವು ಜೊತೆಲೇ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಹಾಗಾಗಿ ಅದೊಂದು ನಮ್ಮ ಮನೆಯಲ್ಲಿ ಭಗವಂತ ಅದೊಂದಕ್ಕೆ ಮಾತ್ರ ಮೋಸ ಮಾಡಿಲ್ಲ. ಸೊ thanks ಹೇಳಬೇಕು ದೇವ್ರಿಗೆ. ಇದೇ ಥರ ಇರಲಿ, ನಾವಾದಮೇಲೆ ನಮ್ಮ ಮಕ್ಕಳು ಇದೇ ಒಂದು ಮೆಂಟಾಲಿಟಿಲಿ ಬೆಳೀಲಿ ಅಂತ. ಇವಾಗ ಅದೇನೋ ಜೆನ್ ಜಿ, ಜೆನ್ ಆಲ್ಫಾ ಅದು ಇದು ಅಂತ ಅದು ಎಲ್ಲ ಬಂದ್ಬಿಟ್ರು. ಅದನ್ನೇ ನಾನು ಹೇಳ್ತಾ ಇರ್ತೀನಿ, 80s 90s kid ಹಂಗೆ ಈ ಜಗತ್ತಲ್ಲಿ ಯಾರೂ ಇರಲಿಲ್ಲ ಅಂತ. Because ನಾವು ಟೆಕ್ನಾಲಜಿ ಟ್ರಾನ್ಸ್ಫಾರ್ಮೇಷನು ನೋಡಿದ್ದೀವಿ, ಬಿಫೋರ್ ಟೆಕ್ನಾಲಜಿ ಆನಂದನೂ ಪಟ್ಟಿದ್ದೀವಿ. ಸೊ ಹಾಗಾಗಿ ಅದನ್ನೇ ಇನ್ನೊಂದೇನೆಂದರೆ, they are bound to change, kids are bound to change because they are exposed to so many things.
ಹೌದು.
ಸ್ಕೂಲಲ್ಲಿ, ಆಮೇಲೆ ಬರುವಂಥ ಅವ್ರು ಓಡಾಡುವಂಥ ಗಾಡಿಗಳಲ್ಲಿ ಎಷ್ಟೋ ವಿಚಾರಗಳನ್ನ ತಿಳ್ಕೊತಾರೆ. ನಾವು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು it's additional pressure ಅದು ಕೂಡ. ಸೊ ಈ ಮನೆಯ ಒಂದು ಲೆಗಸಿ ಏನಿದೆ ನೋಡಿ, ಇವಾಗ ಅಪ್ಪ ತಾತ ಆಯಿತು, ಅಪ್ಪ ಆಯಿತು, ನಾನಾಯಿತು, ನನ್ನ ಮಗ ಕೂಡ ಆ್ಯಕ್ಟಿಂಗ್ ಬಂದ. ಸೊ ನಾಲ್ಕನೇ generation, 4G 4G.
4 generation, okay, 4G. ಹಾಂ,
So 4G ಆಮೇಲೆ ವರ್ಲ್ಡ್ ರೆಕಾರ್ಡ್ ಅದು.
ಇಡೀ ಅಂದರೆ ಒಂದು ಮನೆತನದ 4 ಜನರೇಷನ್ ಇಂಡಸ್ಟ್ರಿಲಿ ಇಲ್ಲ.
4 ಜನ್ರೇಷನ್ಸ್ ಇದ್ದಾರೆ, ಆದರೆ ಒಂದು ಲೇಯರ್ ಒಂದು ಇದಿಲ್ಲ. ಏನಂದರೆ ತಾತ ಇದು ಭಕ್ತ ಪ್ರಹ್ಲಾದ ಸಿನಿಮಾ ಮಾಡಬೇಕಾದ್ರೆ ಚೈಲ್ಡ್ ಆರ್ಟಿಸ್ಟಿಗೆ ಹುಡುಕ್ತಾಯಿದ್ರು. ಸೊ ಆವಾಗ ತಾತ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್.
ಹಾಂ.
ನಮ್ಮಪ್ಪನ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಚೈಲ್ಡ್ ಆರ್ಟಿಸ್ಟಾಗಿ. ಭುಜಂಗನ ದಶಾವತಾರ ನಮ್ಮಪ್ಪ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್, ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಇವಾಗ GSTಯಲ್ಲಿ ನಾನು ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್, ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಿಸಿದ್ದು.
ವಾವ್.
ಸೊ ಆ ಲೇಯರಲ್ಲಿ I don't think it is ever happened in the world. So that is one thing we need to celebrate also. ಅದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗಿರೋದು ನಮ್ಮ ಪುಣ್ಯ ಆ್ಯಂಡ್ ನಮ್ಮ ಒಂದು ಸೌಭಾಗ್ಯ. ಯಾಕಂದರೆ ತಾತ ಆವಾಗಿಂದ ಮಾಡಿದಂಥ ಸಾಧನೆಯಿಂದ ಅಪ್ಪ ಬಂದಿದ್ದು. ಆಮೇಲೆ ನನಗೆ ನಮ್ಮಪ್ಪ ಹೇಳಿದ್ದು, ನಾನು ಆ್ಯಕ್ಟ್ರ್ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟಿದ್ದೆ. ನೋಡು, ಮೂರು ತಲೆಮಾರು ಎಲ್ಲರಿಗೂ ಸಿಗಲ್ಲ, ಯೋಚನೆ ಮಾಡುವಂತ. ನಾನು ಇಲ್ಲಪ್ಪ, ನಾನು ಓದ್ಕೋತೀನಿ, ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಆಸೆ ಪಟ್ಟಿದ್ದವನು. ಅಲ್ಲಿಂದ ನೋಡಿ ಹೆಂಗೋ ನೋಡಿ ಡೆಸ್ಟಿನಿ ಕರ್ಕೊಂಬಂದು ಇಲ್ಲಿಗೆ ಬಿಟ್ಬಿಡ್ತು. ಹಂಗೆ ನನ್ನ ಮಗನಿಗೂ ಇಂಟ್ರೆಸ್ಟ್ ಇದೆ, ಅವನು ಚೆನ್ನಾಗಿ ಮಾಡಿದ್ದಾನೆ. ಮೊನ್ನೆ ಅವ್ನು ಬಂದು ತಪ್ಕೊಂಬಿಟ್ಟೆ, ಎಷ್ಟು ಚೆನ್ನಾಗಿ ಮಾಡಿದ್ದೆ ಆ್ಯಕ್ಟಿಂಗು ಅಂತ, ಸಕ್ಕತ್ತಾಗಿ ಮಾಡಿದ್ದಾನೆ. ಅವನಿಗೆ ಅದಕ್ಕೆ ಕೇಳಿದೆ, ನಿಂಗೊಂದು ಗಿಫ್ಟ್ ಕೊಡ್ತೀನಿ, ಏನು ಬೇಕಂದ್ರೂ ಕೇಳು ಅಂತ. ಅವ್ನು ದೊಡ್ಡದಕ್ಕೆ ಕೈ ಹಾಕ್ದ, ಕೊಡಲ್ಲ ಅಂತಂದೆ.
ಏನು ಕೇಳ್ದ ಹೋಗ್ಲಿ?
PS5 ಬೇಕಂತ ಅವನಿಗೆ,
ಓಹೋ, ಸಖತ್ ಸ್ಮಾರ್ಟ್ ಇದ್ದಾರೆ.
ಕೊಡಲ್ಲ ಅಂತಂದೆ.
ಬಟ್ ಟೆಲ್ ಮಿ, ಅಮ್ಮ GST ಬಗ್ಗೆ ಏನಾರು ಕಮೆಂಟ್ ಮಾಡಿದ್ರೆ? GST ಹೊಸ ಫಿಲ್ಮ್ ಬಗ್ಗೆ ಮಾತಾಡ್ತಿದ್ದೀವಿ ಈಗ.
GST ಅದೇ ನಾನು ಹೇಳಿದ್ನಲ್ಲ, ಒಂದಷ್ಟು ಹೊಸತನ ಇರುವಂಥ ಸಿನಿಮಾ. ನಾನು ಸಿನಿಮಾ ನೋಡಿದ್ಮೇಲೆ ನನಗೆ ಸಿನಿಮಾ ಬಗ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇದೆ. ಆಮೇಲೆ ನಾನು ಒಂದು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ನನ್ನ ಸಿನಿಮಾ ಬಗ್ಗೆ ನಾನು ಹೊಗಳಿಕೆಯ ಮಾತುಗಳನ್ನು ನಾನು ಎಲ್ಲೂ ಹೇಳಲ್ಲ. ಸೊ ಅದೊಂದು ಇದು ಯಾಕಂದರೆ ಎಲ್ಲರೂ ಹೇಳ್ತಾರೆ ನಮ್ಮ ಸಿನಿಮಾ ಸಖತ್ತಾಗಿದೆ ಸಖತ್ತಾಗಿದೆ, ನಾವು ಯಾಕೆ ಹೇಳ್ಕೊಬೇಕು ನಮ್ಮ ಸಿನಿಮಾ ಬಗ್ಗೆ? ಅದೊಂದು ಇದು ಮಾಡಿದ್ದೀನಿ. ಆಮೇಲೆ ಹೊಸದಾಗಿ ಇನ್ನೊಂದು ಟ್ಯಾಗ್ ಲೈನನ್ನು ಸೇರಿಸ್ತಾ ಇದ್ದೀನಿ GSTಗೆ. ಅದು ಇದ್ದಿದ್ದು ಗೋಸ್ಟ್ಸ್ ಇನ್ ಟ್ರಬಲ್ ಅಂತ.
ಹೌದು.
ಸೊ ಅದಕ್ಕೆ ಒಂದು ವಿಶೇಷವಾದಂಥ ಒಂದು ಇಂಟರ್ವ್ಯೂ ಅಲ್ಲಿ ನಿಮಗೆ ಹೊಸ ಟ್ಯಾಗ್ ಲೈನ್ ಹೇಳ್ತೀನಿ.